ರೇಗ್ಸೋದನ್ನ ಲೀನಿಯನ್ಸ್ ಏನು ಕೊಟ್ಟೆ ಇನಿಷಿಯಲಿನೇ ನಾನು ಸ್ಟಾಪ್ ಮಾಡಿದ್ರೆ ಪ್ರಾಬಬ್ಲಿ ಇವತ್ತು ಇಷ್ಟು ಟ್ರಾವೆಲ್ ಆಗ್ತಿರ್ಲಿಲ್ಲ. ಗಿಲ್ಲಿ ಈ ಥರ ಎಲ್ಲ ರೇಗಿಸ್ಬೇಡ, ಅದು ನನಗಿಷ್ಟ ಆಗಲ್ಲ.
ಸ್ನೇಹಿತರೆ, ನಿಜ ಹೇಳಬೇಕು ಅಂತ ಹೇಳಿದ್ರೆ ನಿನ್ನೆ ಒಂದು ಎಪಿಸೋಡಲ್ಲಿ ಕೂಡ ಇಷ್ಟು ಬೇಜಾರಾಗಿಲ್ಲ. ಸೊ ಈ ಪ್ರೋಮೋ ನೋಡೋದ ಮೇಲೆ ಅಷ್ಟು ಬೇಜಾರಾಗ್ತಿದೆ. ಅಲ್ಲ ಕಾವ್ಯ ಅವರೇ, ಆ ರೀತಿ ಮಾತನಾಡೋದಕ್ಕೆ ಯಾವ ರೀತಿ ನಿಮ್ಮ ಮನಸ್ಸಾದರೂ ಬಂತು? ಅಲ್ಲಿರೋದು ಗಿಲ್ಲಿ ಬೇರೆ ಯಾರೂ ಅಲ್ಲ. ಗಿಲ್ಲಿ ರೇಗ್ಸಿದ್ನೋ ಪ್ರೀತಿಸಿದ್ನೋ ಅದು ಅವರಿಷ್ಟ. ಆದರೆ ಗಿಲ್ಲಿ ನಿಮ್ಮ ಜೊತೆ ಇದ್ದಿದ್ದಕ್ಕೆ ಇಷ್ಟು ದಿನ ಇಲ್ಲಿವರೆಗೂ ಟ್ರಾವೆಲ್ ಮಾಡಿರೋದು. ಇವತ್ತು ಕಿಚ್ಚ ಸುದೀಪ್ ಸರ್ ಮುಂದೆ ಆ ಸೋಫಾ ಮೇಲೆ ಕೂತ್ಕೊಂಡು ಗಿಲ್ಲಿಗೆ ಕಾಮೆಂಟ್ ಕೊಡ್ತಿದ್ದೀರಾ ಅಂದರೆ ಇದಕ್ಕೆಲ್ಲ ಕಾರಣಕ್ಕೆ ನೀವು ಅಲ್ಲಿ ಉಳ್ಕೊಳ್ಳೋದಕ್ಕೆ ಕಾರಣ one and only reason Gilli ಅವರೇ. ಸುದೀಪ್ ಸರ್ ಇದ್ಕೊಂಡು ಏನು ಕೇಳ್ತಾರೆ, ನಿಮ್ಮ ಈ ಸುದೀರ್ಘವಾದ ಪ್ರಯಾಣದಲ್ಲಿ ನೀವು ಮಾಡಿರುವಂತಹ ಮಿಸ್ಟೇಕ್ ಯಾವುದನ್ನ ಸರಿಪಡಿಸ್ಕೊಂತೀರಾ ಅಂತ ಕ್ವಶನ್ ಕೇಳಿದಾಗ, ಆ್ಯಕ್ಚುಲಿ ನಾವೆಲ್ಲ ವೈಯಕ್ತಿಕವಾಗಿ ನಾನೇನು ಎಕ್ಸ್ಪೆಕ್ಟ್ ಮಾಡಿದ್ದೆ ಅಂತ ಹೇಳಿದ್ರೆ, ಆ ಫ್ಯಾಮಿಲಿ ವೀಕಲ್ಲಿ ನಡೆದಿರುವಂತಹ ಘಟನೆನ ಆಗದೆ ಇರೋ ರೀತಿ ನೋಡ್ಕೊತಿದ್ದೆ ಅಂತ ಹೇಳ್ತೀರಾ ಅಂತ ಎಕ್ಸ್ಪೆಕ್ಟ್ ಮಾಡಿದೆ. ಬಟ್ ಆದರೆ ನೀವು ಇಲ್ಲಿವರೆಗೂ ಟ್ರಾವೆಲ್ ಮಾಡೋದಕ್ಕೆ, ಸೊ ಇಷ್ಟು ಜನರ ಆದರಣೆ ಪಡೆಯೋದಕ್ಕೆ, ಇಷ್ಟು ಜನರ ಪ್ರೀತಿ ಗಳಿಸೋದಕ್ಕೆ ಕಾರಣ ಯಾರಾಗಿದ್ದಾರೋ ಅವನ್ನೇ ದೂರ ಮಾಡೋ ಪ್ರಯತ್ನ ಮಾಡ್ತಿರಲ್ಲ, ಎಷ್ಟು ಮಾತ್ರ ಸರಿ ಇದು? ನಿಜ ಹೇಳ್ಬೇಕು ಅಂತ ಹೇಳಿದ್ರೆ ಗಿಲ್ಲಿ ಅವರಿಂದ ನಿಮ್ಗೆ ಯಾವುದೇ ರೀತಿ ತೊಂದರೆನೂ ಆಗಿಲ್ಲ, ನಿಮ್ಮ ಕ್ಯಾರೆಕ್ಟರ್ನ ಸ್ಪಾಯ್ಲ್ ಆಗಿಲ್ಲ, ನಿಮ್ಮ ಇಮೇಜ್ನ ಡ್ಯಾಮೇಜೂ ಮಾಡಿಲ್ಲ. ಜಸ್ಟ್ ನೀವು ಮಾಡ್ತಿರುವಂತಹ ಓವರ್ ಥಿಂಕೆ ನೀವು ಈ ರೀತಿ ಮಾತನಾಡೋದಕ್ಕೆ ಕಾರಣ ಅಂತ ಗೊತ್ತಾಗ್ತಿದೆ. ಆದರೆ ಅಲ್ಲಿರುವಂತಹ ಸ್ಪರ್ಧಿಗಳ ಅನಿಸಿಕೆ ಬಿಟ್ಟಾಕಿ, ಅಲ್ಲಿಗೆ ಬಂದು ಹೋಗುವವರ ಈ ಅತಿಥಿಗಳು ಯಾರೆಲ್ಲ ಬರ್ತಾರೆ ಗೆಸ್ಟ್ಗಳು, ಅವರ ಒಂದು ಅನಿಸಿಕೆನೂ ಬಿಟ್ಟಾಕಿ, ಖುದ್ದಾಗಿ ನಿಮ್ಮನ್ನ ಹೊತ್ತು ಬೆಳೆಸಿ ನಿಮ್ಮ ಜೊತೆಯಲ್ಲಿ ಒಡ ಹುಟ್ಟಿರುವಂತಹ ನಿಮ್ಮ ತಮ್ಮ ಬಂದಿದ್ರು, ತಂದೆ ತಾಯಿ ಬಂದಿದ್ರು, ಅವ್ರೇನಾದರೂ ನಿಮ್ಮ ಒಂದು ಬಾಂಧವ್ಯದ ಬಗ್ಗೆ ಒಂಚೂರು ಒಂದೇ ಒಂದು ಪಾಯಿಂಟ್ ಏನಾದರೂ ಬೇಡಾಗಿ ಮಾತಾಡಿದ್ರ, ನಿಂಗೆ ಗಿಲ್ಲಿ ಜೊತೆ ಮಾತನಾಡಬೇಡ, ಅವನ ಜೊತೆ ಸೇರಬೇಡ, ಇಲ್ಲ ಅಂತ ಹೇಳಿದ್ರೆ ಗಿಲ್ಲಿ ಬಗ್ಗೆ ಏನಾದರೂ ಬೇಡಾಗಿ ನಿನ್ನಿಂದ ಮಾತನಾಡ್ತಾನೆ ಅಂತ ಏನಾದರೂ ಒಂಚೂರು ಕಿವಿ ಮಾತು ಕೊಟ್ರಾ? ಬಂದಾಗ್ಲಿಂದ ಹೋಗೋವರೆಗೂ ಗಿಲ್ಲಿ ಜೊತೆ ಇರು, ಗಿಲ್ಲಿ ಜೊತೆ ಇರು, ಗಿಲ್ಲಿನ ಅವಾಯ್ಡ್ ಮಾಡಬೇಡ ಅನ್ನೋ ರೀತಿ ಹೇಳ್ತಿದ್ರು. ಆಚೆಗಡೆ ನಿಮ್ಮಿಬ್ಬರ ಒಂದು ಫ್ರೆಂಡ್ಶಿಪ್ ತುಂಬ ಜನ ಇಷ್ಟಪಡ್ತಿದ್ದಾರೆ ಅಂತ ಕಿವಿ ಮಾತು ಕೊಟ್ಟರು. ಆದರೆ ನೀವಿವತ್ತು ಗಿಲ್ಲಿಗೆ ಕೊಟ್ಟಿರುವಂತಹ ಒಂದು ಉಡುಗೊರೆ ಯಾವತ್ತೂ ಮರೆಯೋಕ್ಕಾಗಲ್ಲ. ಅಲ್ಲ, ಈಗ ನೀವೇನು ಹೇಳಿದ್ದು, ಇನಿಷಿಯಲ್ ಸ್ಟೇಜಲ್ಲೇ ಗಿಲ್ಲಿಗೆ ಲೀನಿಯನ್ಸ್ ಕೊಡಬಾರ್ದಾಗಿತ್ತು, ಕೊಟ್ಟಿದ್ದಿದ್ರೆ ಇಲ್ಲಿವರೆಗೂ ಬರ್ತಾನೆ ಇರಲಿಲ್ಲ. ಈ ರೀತಿ ಈ ಸಿಚುವೇಶನ್ ಬರೋದಿಲ್ಲ ಮೇಡಮ್, ಇಲ್ಲಿವರೆಗೂ ನೀವೇ ಬರ್ತಾನೆ ಇರಲಿಲ್ಲ. ಅರ್ಥ ಮಾಡ್ಕೊಳ್ಳಿ, ಲೀನಿಯನ್ಸ್ ತಗೊಂಡಿರೋದು ಕೊಟ್ಟಿರೋದು ನೀವಲ್ಲ, ಗಿಲ್ಲಿ ಇರುವಂತಹ ವ್ಯಕ್ತಿತ್ವನೇ ಅದು. ಜೋಡಿ ಅಂತ ಮನೆ ಒಳಗಡೆ ಇಬ್ಬರು ಕಾಲಿಟ್ಟ ಮೇಲೆ ನಿಮ್ಮ ಮಧ್ಯೆ ಕ್ರಿಯೇಟ್ ಆಗಿರುವಂತಹ ಒಂದು ಬಾಂಡಿಂಗ್ಗೆ ಬೆಲೆ ಕೊಟ್ಟು ಇದುವರೆಗೂ ಒಂದೇ ಅಂದರೆ ಒಂದ್ಸಲ ಕಳಪೆ ಕೊಟ್ಟಿಲ್ಲ, ನಾಮಿನೇಟ್ ಮಾಡಿಲ್ಲ, ನಿನ್ನ ಬಗ್ಗೆ ಹಿಂದೆ ಮುಂದೆ ಏನೂ ಮಾತಾಡಿಲ್ಲ. ಅದು ಗಿಲ್ಲಿ ಅಂತ ಹೇಳಿದ್ರೆ. ಹೌದು, ಕೆಲವೊಂದು ಬಾರಿ ರೇಗ್ಸಿದ್ದಾರೆ, ಕಾಲು ಎಳ್ದಿದ್ದಾರೆ. ಆ ಒಂದು ಮೂಮೆಂಟ್ನ ನೀವು ತುಂಬಾನೇ ಚೆನ್ನಾಗಿ ಎಂಜಾಯ್ ಮಾಡಿದ್ರೆ ತಾನೆ. ಅಲ್ಲ, ಕಿಚ್ಚ ಸುದೀಪ್ ಸರ್ ಮುಂದೆ ಇಡೀ ಕರ್ನಾಟಕ ನೋಡೋ ಟೈಮಲ್ಲಿ ಗಿಲ್ಲಿ ಅವ್ರಿಗೆ ನೀನು ಇನ್ಮೇಲೆ ನಾನು ರೇಗಿಸ್ಬೇಡ, ನಂಗೆ ಇಷ್ಟ ಆಗಲ್ಲ ಅಂತ ಹೇಳಿದ್ರಲ್ಲ, ಆಗ ಜಸ್ಟ್ ಒಂದೇ ಒಂದು ಸೆಕೆಂಡ್ ಗಿಲ್ಲಿ ಅವರ ಮುಖ ನೋಡಿದ್ರ ಯಾವ ಥರ ಇತ್ತು ಅಂತ. ಆ ಕ್ಷಣದಲ್ಲಿ ಅವರ ಮನಸ್ಸಲ್ಲಿ ಖಂಡಿತ ಒಂದು ಅನ್ಸಿರುತ್ತೆ, ಇಷ್ಟು ದಿನ ನಾನು ತೋರಿಸಿರುವಂತಹ ಒಂದು ಕನ್ಸರ್ನ್ಗೆ ಬೆಲೆನೇ ಇಲ್ವಾ, ನನ್ನಿಂದ ಇವ್ರಿಗೆ ಇಷ್ಟು ಟಾರ್ಚರ್ ಆಗ್ಬಿಡ್ತಾ ಅಂತ. ಅಲ್ಲ, ಒಂದ್ ಹೇಳ್ಬೇಕು ಅಂತ ಹೇಳಿದ್ರೆ ಗಿಲ್ಲಿನ ಕಾವ್ಯನ ಅಂತ ಇಬ್ಬರ ಮಧ್ಯೆ ಒಂದು ಏನಾದ್ರು ಹೋಲಿಕೆ, ಈ ವ್ಯತ್ಯಾಸನ ಏನಾದ್ರು ನಾವು ಕಂಡಕ್ಟ್ ಮಾಡ್ಬಿಟ್ರೆ ನಿಜವಾಗ್ಲೂ ಗಿಲ್ಲಿ ಅವ್ರಿಗೆ ನೀವು ಯಾವುದಕ್ಕೂ ಸಮಾನನೇ ಅಲ್ಲ. ಅವ್ರಿಗಿರೋ ನಿಯತ್ತಲ್ಲಿ ಆನೆಸ್ಟಲ್ಲಿ ಜಸ್ಟ್ ಫೈವ್ ಪರ್ಸೆಂಟ್ ಕೂಡ ನಿಮಗಿಲ್ಲ. ರೀಸೆಂಟಾಗಿ ನಡೆದಿರುವಂತಹ ಗೇಮಲ್ಲಿ ಆ ಸ್ವಿಮ್ಮಿಂಗ್ ಪೂಲ್ಗೆ ಎದ್ದು ಬಿದ್ದು ಒದ್ದಾಡಿ ಹದಿನಾಲ್ಕು ಪೈಪ್ಸ್ನ ಎತ್ಕೊಂಡ್ಬಂದು ಕೊಡ್ತಾರೆ. ಆ ಟೈಮಲ್ಲಿ ಅವ್ರಿಗೆ ಮೈಗೆ ಹುಷಾರ ಇರಲ್ಲ. ಆ ಒಂದು ಟಾಸ್ಕ್ ಕಂಪ್ಲೀಟ್ ಆದಮೇಲೆ ಬಾತ್ರೂಮ್ಗೆ ಹೋಗ್ಬಿಟ್ಟು ಅಲ್ಲಿ ವಾಮಿಟ್ ಮಾಡ್ತಾರೆ. ಅದನ್ನ ರಕ್ಷಿತ್ ಅವರು ಪಾಯಿಂಟ್ ಔಟ್ ಮಾಡಿ ಅವ್ರಿಗೆ ನಿಂಬೆಹಣ್ಣು ಜ್ಯೂಸನ್ನೇ ಎತ್ಕೊಂಡ್ಬಂದು ಕೊಡ್ತಾರೆ. ಸತ್ಯ ಹೇಳ್ಬೇಕು ಅಂತ ಹೇಳಿದ್ರೆ ರಕ್ಷಿತ್ ಅವ್ರಿಗೆ ಇರುವಂತಹ ನಿಯತ್ತು ಆನೆಸ್ಟು ನಿಮ್ಗಿಲ್ಲ. ಈ ತರ ಲೀನಿಯನ್ಸ್ ಕೊಟ್ಟು ತಪ್ಪು ಮಾಡಿದ್ದೀನಿ ಅಂತ ನಿಮ್ಮ ಮನ್ಸಲ್ಲಿ ಇದ್ದಿದ್ರೆ ಇಷ್ಟು ದಿನ ಏನಕ್ಕೆ ಮತ್ತೆ ಮಾತಾಡ್ಬೇಕಾಗಿತ್ತು? ಅವ್ರು ಸುಮ್ಮನೆ ಕೂತಿದ್ರು ಯಾವುದೋ ಒಂದು ರೀತಿಯಲ್ಲಿ ಇಂಡೈರೆಕ್ಟ್ ಆಗಿ ಅವ್ರನ್ನ ಮಾತಾಡ್ಸೋ ಪ್ರಯತ್ನ ಏನಕ್ಕೆ ಪಡ್ಬೇಕಾಗಿತ್ತು? ಒಂದು ಗೇಮ್ ಅಂತ ಬಂದಾಗ ಸಪೋರ್ಟ್ ಏನಕ್ಕೆ ಕೇಳಬೇಕಾಗಿತ್ತು? ಅಲ್ಲ, ಗಿಲ್ಲಿ ಅವರು ರೇಗಿಸಿರೋದಕ್ಕೆ ಆಚೆಗಡೆಗೆ ನೀವು ಯಾವುದೋ ರೀತಿನೇ ಪೋಟ್ರ್ ಆಗ್ಬಿಟ್ಟಿದ್ರ ಅಂತ ನೀವು ಓವರ್ ಥಿಂಕ್ ಮಾಡ್ತಿದ್ರಲ್ಲ. Just next week definitely mid week eliminations ಇದ್ರೆ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಬರೋದು ನೀವೇ, ಇದಂತೂ ಕನ್ಫರ್ಮು. ಬಂದಾದ್ಮೇಲೆ ಸೊ ಗಿಲ್ಲಿಯಿಂದ ನಿಮಗೆ ಎಫೆಕ್ಟ್ ಆಗಿದೆಯಾ ಇಲ್ಲಾಂತಂದ್ರೆ ಅಡ್ವಾಂಟೇಜ್ ಆಗಿದೆಯಾ ಆವಾಗ ಗೊತ್ತಾಗುತ್ತೆ. ಡೆಫಿನೆಟ್ಲಿ ಆವಾಗ ಪಶ್ಚಾತ್ತಾಪ ಪಟ್ಟೇ ಪಡ್ತೀರಾ, ಇದಂತೂ ಕನ್ಫರ್ಮ್. ಬಂದಾದ್ಮೇಲೆ ಆಚೆಗೆ ಬಂದಾದ್ಮೇಲೆ ಗಿಲ್ಲಿ ವ್ಯಾಲ್ಯೂ ಏನಂತ ನಿಮ್ಗೆ ಗೊತ್ತಾಗುತ್ತೆ. ನಿಜ ಹೇಳ್ಬೇಕು ಅಂತ ಹೇಳಿದ್ರೆ ಕಾವ್ಯ ಅವರು ಆ ರೀತಿ ಒಂದು ಮಾತು ಹೇಳಿದಾಗ ಗಿಲ್ಲಿ ಅವ್ರ ಮುಖ ನೋಡೋಕ್ಕಾಗಿಲ್ಲ. ಅವ್ರ ಮುಖ ನೋಡೋಕ್ಕಾಗದೆ ಈ ರೀತಿ ಮಾತನಾಡಿದಷ್ಟೇ. ಮಾತಾಡಿರುವಂತಹ ಬರದಲ್ಲಿ ಯಾವುದೇ ರೀತಿ ತಪ್ಪಿದ್ರೆ ಕ್ಷಮೆ ಇರಲಿ. ಸ್ನೇಹಿತರೆ, ಕಾವ್ಯ ಅವರ ಅನಿಸಿಕೆ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ದಯವಿಟ್ಟು ಕಮೆಂಟ್ ಮೂಲಕ ಪಿನ್ ಮಾಡಿ. ನನಗಂತೂ ಈ ವಿಚಾರದಲ್ಲಿ ತುಂಬಾ ಅಂದ್ರೆ ತುಂಬಾನೇ ಬೇಜಾರಾಯಿತು. ಸ್ನೇಹಿತರೆ, ಸಿಗೋಣ ಮುಂದಿನ ವಿಡಿಯೋದಲ್ಲಿ. ದಯವಿಟ್ಟು ನಿಮ್ಮ ಅನಿಸಿಕೆ ಮಾತ್ರ ಕಮೆಂಟ್ ಮಾಡಿಬಿಟ್ಟು ಹೋಗಿ. ಧನ್ಯವಾದಗಳು. Thank you.